ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಬಹುಮುಖ್ಯವಾದ ಒಂದು ಅಂಶ ಯಾವುದಪ್ಪ ಅಂತಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿಕೊಂಡಿರುವಂತಹ ಹುದ್ದೆ PC ಅಂತ ಕರಿತೀವಿ. PC ಅಂತಂತಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕರಿತೀವಿ. ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಓದಬೇಕಾದಂತಹ ಪುಸ್ತಕಗಳು ಯಾವುವು, ಯಾವ ಪುಸ್ತಕವನ್ನ ಓದಿದ್ರೆ ಫಲಿತಾಂಶವನ್ನ ಸಿಗುತ್ತೆ ಅನ್ನೋಂಥ ನಾವು ನೋಡೋದಾದ್ರೆ ಅಂತಹ ಪುಸ್ತಕಗಳೇನು, PC ಆಗ್ಲಿಕ್ಕೆ ಬೇಕಾದಂತಹ ಸಾಮಗ್ರಿಯಲ್ಲಿ ಪುಸ್ತಕಗಳು ಯಾವುವು ಅನ್ನೋಂಥದ್ದು ನಾವು ನೋಡೋದಾದ್ರೆ, PC ಆಗಲು ಓದಬೇಕಾದಂತಹ ಬಹುಮುಖ್ಯವಾದ ಪುಸ್ತಕಗಳು ನಾವು ನೋಡೋದಾದ್ರೆ, ಒಂದನೇ ಕಂಟೆಂಟ್ ನಾವು ನೋಡೋದಾದ್ರೆ GK ಅಂತ ಕರಿತೀವಿ. GKಯಲ್ಲಿ ಹಲವಾರು ರೀತಿಯಾದಂತಹ ಪುಸ್ತಕಗಳನ್ನ ಬರೆದಿದ್ದಾರೆ ಹಾಗೂ ಹಲವಾರು ರೀತಿಯಾದಂತಹ ವಿವಿಧ ರೀತಿಯ ಅಂಶಗಳನ್ನ ತಿಳಿಸುತ್ತಾ ಹೋಗಿದ್ದಾರೆ ಅನ್ನೋಂಥದ್ದು ನಾವು ಹೇಳ್ಬೋದು. ಅಂತಹ GKಯಲ್ಲಿ ಅಂತ ಪುಸ್ತಕಗಳು ಯಾವಪ್ಪ ಅಂತಂದ್ರೆ, ಒಂದು ಚಿಗುರು, ತದನಂತರ ಪರಂ ಅಂತ ಕರಿತೀವಿ, ತದನಂತರ ನೂತನ್ GK ಅಂತ ಕರಿತೀವಿ. ಇದರಲ್ಲಿ ಮೂರರಲ್ಲಿ ಒಂದು ಪುಸ್ತಕವನ್ನ ತಗೊಳ್ಬೇಕು, ಮೂರೂ ಪುಸ್ತಕಗಳನ್ನ ಅಧ್ಯಯನ ಮಾಡಬಾರ್ದು. ಯಾಕಪ್ಪ ಅಂತಂತಂದ್ರೆ ಮೂರೂ ಪುಸ್ತಕಗಳನ್ನ ಅಧ್ಯಯನ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಯಾವುದು ಅರ್ಥ ಆಗೋದಿಲ್ಲ. ಹಾಗಾಗಿ ಒಂದನ್ನ ರೆಫರ್ ಮಾಡ್ಬೇಕಾಗುತ್ತೆ. ಚಿಗುರು ಆಗಿರ್ಲಿ, ಪರಂ ಆಗಿರ್ಲಿ, ನೂತನ್ GK ಆಗಿರ್ಲಿ. ಈಗ ಆಲ್ಮೋಸ್ಟ್ ಅಲ್ಲಿ ನಾವು ನೋಡೋದಾದ್ರೆ ನೂತನ್ GK ಏನಾಗುತ್ತೆ ಅಂದ್ರೆ ತುಂಬಾ ವಿದ್ಯಾರ್ಥಿಗಳು ನೂತನ್ GKಯನ್ನ ತಗೊಂತಿದ್ದಾರೆ. ಮೂರೂ ಪುಸ್ತಕಗಳು ಅದ್ಭುತವಾಗಿದ್ದಾವೆ. ನಿಮ್ಗೆ ಯಾವ ಪುಸ್ತಕ ಅನುಕೂಲ ಆಗುತ್ತೋ ಆ ಪುಸ್ತಕವನ್ನ ತೆಗೆದುಕೊಳ್ಳುವಂಥದ್ದನ್ನ ನೀವು ಮಾಡ್ಬೇಕನ್ನೋಂಥದ್ದನ್ನ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಎರಡನೇ ಕಂಟೆಂಟ್ ನಾವು ನೋಡೋದಾದ್ರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಗರಣಿ ಕೃಷ್ಣಮೂರ್ತಿ ಅಂತ ಕರಿತೀವಿ. ಅರ್ಥಶಾಸ್ತ್ರದಲ್ಲಿ ಗರಣಿ ಕೃಷ್ಣಮೂರ್ತಿಯವರು ಬರೆದಂತಹ ಪುಸ್ತಕವನ್ನ ರೆಫರ್ ಮಾಡಬೇಕು ಅಂತ ಕರಿತೀವಿ. ಸರಿನಾ? ಒಂದೇದು ಯಾವ್ದಪ್ಪ ಅಂದ್ರೆ GK, ಅದರಲ್ಲಿ ಚಿಗುರು ಆಗಿರ್ಬೋದು, ಪರಂ ಆಗಿರ್ಬೋದು, ನೂತನ್ GK ಆಗಿರ್ಬೋದು. ಈ ಮೂರು ಪುಸ್ತಕಗಳಲ್ಲಿ ಒಂದು ಪುಸ್ತಕವನ್ನ ತೆಗೆದುಕೊಂಡು ಅಧ್ಯಯನವನ್ನ ಮಾಡ್ಬೇಕಾಗುತ್ತೆ. ಇನ್ನು ಎರಡನೇದು ನಾವು ನೋಡೋದಾದ್ರೆ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಗರಣಿ ಕೃಷ್ಣಮೂರ್ತಿಗಳು ಇವರು ಬರೆದಿರುವಂತಹ ಪುಸ್ತಕವನ್ನ ರೆಫರ್ ಮಾಡ್ಬೇಕಾಗುತ್ತೆ. ಇನ್ನು ಮೂರನೇ ಪುಸ್ತಕ ಯಾವ್ದಪ್ಪ ಅಂತಂತಂದ್ರೆ ರಾಜ್ಯಶಾಸ್ತ್ರ ಅಂತ ಕರಿತೀವಿ. ಈ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹಲವಾರು ರೀತಿಯ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿರುವಂತಹ ರಾಜಕೀಯ ವ್ಯವಸ್ಥೆಯನ್ನ, ರಾಜ್ಯದಲ್ಲಿರುವಂತಹ ಹಲವಾರು ಅಂಶಗಳನ್ನ ನಾವು ನೋಡೋದಾದ್ರೆ ಲಕ್ಷ್ಮೀಕಾಂತ್ ಅವರು ಬರೆದಿರುವ ರಾಜ್ಯಶಾಸ್ತ್ರ ಎಂಬ ಪುಸ್ತಕವನ್ನ ಅಧ್ಯಯನ ಮಾಡಬೇಕು ಅನ್ನೋಂಥದ್ದನ್ನ ಹೇಳ್ಬೋದು. ತದನಂತರ ನೆಕ್ಸ್ಟ್ ಪುಸ್ತಕ ನಾವು ನೋಡೋದಾದ್ರೆ ಭಾರತದ ಸಂವಿಧಾನ ಅಂತ ಕರಿತೀವಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ ಕರಿತೀವಿ, ಭಾರತದ ಸಂವಿಧಾನ.
KM Suresh ಅವರು ರಚನೆ ಮಾಡಿರುವಂತಹ ಭಾರತ ಸಂವಿಧಾನವನ್ನ ಅಧ್ಯಯನ ಮಾಡಬಹುದು. ತುಂಬಾ ಅದ್ಭುತವಾಗಿ ಸರಳೀಕರಣ ರೂಪದಲ್ಲಿ ಮಾಡಿದ್ದಾರೆ. ಅಂತ ಪುಸ್ತಕವನ್ನ ನಾವು ಅಧ್ಯಯನ ಮಾಡಬಹುದು. ಯಾವ್ದಪ್ಪ ಅಂದ್ರೆ KM Suresh ಅವರು ಬರೆದಿರುವಂತಹ ಭಾರತದ ಸಂವಿಧಾನ ಅಂತ ಕರಿತೀವಿ. ಈ ಭಾರತ ಸಂವಿಧಾನ ಯಾವಾಗ ಉಗಮವಾಯಿತು, ಭಾರತ ಸಂವಿಧಾನದಲ್ಲಿ ಯಾವ ಯಾವ ಕಾಯ್ದೆಗಳಿದಾವೆ, ಭಾರತ ಸಂವಿಧಾನದಲ್ಲಿ ಯಾವ ಹಕ್ಕುಗಳಿದಾವೆ, ಭಾರತ ಸಂವಿಧಾನದಲ್ಲಿ ಯಾವ ಕರ್ತವ್ಯಗಳಿದಾವೆ, ಭಾರತ ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಿದಾವೆ ಅನ್ನೋಂಥದ್ದನ್ನ ನೋಡಬಹುದಾಗಿದೆ. ಅದರಲ್ಲಿ ಭಾರತದ ಸಂವಿಧಾನದಲ್ಲಿ. ತದನಂತರ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಆರ್ ಮಂಜುನಾಥ್ ಅವರು ಬರೆದಿರುವಂತಹ ಪುಸ್ತಕ. ಇತಿಹಾಸಕ್ಕೆ ಸಂಬಂಧಿಸಿದಂತೆ ಮೂರು ರೀತಿಯಾದಂತಹ ವರ್ಗಾವಣೆ ಆಗುತ್ತಿದ್ದು, ಪ್ರಾಚೀನ ಆಗಿರ್ಬೋದು, ಆಧುನಿಕ ಆಗಿರ್ಬೋದು, ತದನಂತರ ಮಧ್ಯಕಾಲೀನ ಆಗಿರ್ಬೋದು. ಮೂರು ರೀತಿಯಾದ ಡಿವೈಡ್ ಆಗಂತ ಪುಸ್ತಕ, ಮೂರು ರೀತಿಯಾದಂತ ನಾವು ಅಧ್ಯಯನವನ್ನು ಮಾಡ್ಬೇಕಾಗುತ್ತೆ. ಹಾಗಾಗಿ ಭಾರತದ ಇತಿಹಾಸ ಸಂಬಂಧಿಸಿದಂತೆ ಆರ್ ಮಂಜುನಾಥ್ ಅವರು ರಚಿಸಿದ ಇತಿಹಾಸ ಪುಸ್ತಕವನ್ನ ರೆಫರ್ ಮಾಡ್ಬೋದು ಅನ್ನೋಂಥದ್ದನ್ನ ನಾವು ಹೇಳ್ಬೋದು. ನಂತರ ಭೂಗೋಳ ಶಾಸ್ತ್ರ, ಜಿಯೋಗ್ರಫಿ ಅಂತ ಕರಿತೀವಿ. ಈ ಭೂಗೋಳ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹಲವಾರು ರೀತಿಯ ಪುಸ್ತಕಗಳಿದಾವೆ. ಆ ಪುಸ್ತಕಗಳನ್ನ ಅಧ್ಯಯನ ಮಾಡೋದು. ಅದರಲ್ಲಿ ಭಂಡಾರಿ ಮಠ್, ಶರಣಯ್ಯ ಭಂಡಾರಿ ಮಠ್ ಸರ್ ಅವರು ಬರೆದಿರುವಂತಹ ಪುಸ್ತಕ ಯಾವುದು? ಭೂಗೋಳ ಶಾಸ್ತ್ರ ಅಂತ ನಾವು ಕರಿತೀವಿ. ಅದೇ ರೀತಿ ಬಡೇಮಿಯಾ ಅಂತ ಒಬ್ಬರು ಕೂಡ ಬರೆದಿದ್ದಾರೆ ಭೂಗೋಳ ಶಾಸ್ತ್ರಕ್ಕೆ, ಅದನ್ನು ಕೂಡ ನಾವು ರೆಫರ್ ಮಾಡ್ಬೋದು. ತದನಂತರ ನೆಕ್ಸ್ಟ್ ಪ್ರಚಲಿತ ಘಟನೆ ಅಂತ ಕರಿತೀವಿ, ಕರೆಂಟ್ ಅಫೇರ್ಸ್ ಅಂತ ಕರಿತೀವಿ. ದೈನಂದಿನವಾಗಿ ನಡೆಯುತ್ತಿರುವಂತಹ ವಿವಿಧ ಅಂಶಗಳನ್ನ ತಿಳಿಸುವಂತದ್ದು ಯಾವ್ದಪ್ಪ ಅಂತಂತಂದ್ರೆ ಪ್ರಚಲಿತ ಘಟನೆ. ಯಾವ ದೇಶದಲ್ಲಿ ಏನ್ ನಡೀತು, ಯಾವ ರಾಜ್ಯದಲ್ಲಿ ಯಾವ ಯಾವ ರೀತಿ ಅಂಶ ನಡೀತು, ಅದೇ ರೀತಿಯಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿರುವಂತಹ ಪ್ರತಿ ಒಂದು ಘಟನೆಗಳನ್ನ ತಿಳಿಸುವಂತ ವ್ಯವಸ್ಥೆ ಯಾವ್ದು ಮಾಡುತ್ತೆ ಅಂದ್ರೆ ಪ್ರಚಲಿತ ಘಟನೆ ಮಾಡುತ್ತೆ. ಈ ಪ್ರಚಲಿತ ಘಟನೆಗೆ ಸಂಬಂಧಿಸಿದಂತೆ ಸ್ಪರ್ಧಾ ವಿಜೇತ ಆಗಿರ್ಬೋದು, ಸ್ಪರ್ಧಾ ಸ್ಫೂರ್ತಿ ಆಗಿರ್ಬೋದು, ಹೀಗೆ ಪ್ರಚಲಿತ ಘಟನೆಗಳನ್ನ ನಾವು ಅಧ್ಯಯನ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದನ್ನ ಹೇಳ್ಬೋದು. ತದನಂತರ ಕಂಪ್ಯೂಟರ್ ಸಂಬಂಧಪಟ್ಟಂತೆ ನೆಕ್ಸ್ಟ್ ಪುಸ್ತಕ ನಾವು ನೋಡಿದ್ರೆ ಕಂಪ್ಯೂಟರ್ ಸಂಬಂಧಪಟ್ಟಂತೆ ಡಿ ಗೌತಮ್ ಅವರು ರಚಿಸಿರುವಂತಹ ಕಂಪ್ಯೂಟರ್ನ ಪುಸ್ತಕವನ್ನ ಅಧ್ಯಯನ ಮಾಡ್ಲಿಕ್ಕಾಗುತ್ತೆ. ಕಂಪ್ಯೂಟರ್ ಎಂದರೆ ಏನು, ಕಂಪ್ಯೂಟರ್ನ ಭಾಗಗಳು, ಕಂಪ್ಯೂಟರ್ನ ಏನ್ ವರ್ಕ್ ಮಾಡುತ್ತೆ ಹಾಗೂ ಅದರಲ್ಲಿರುವಂತಹ ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು ಅನ್ನೋಂಥದ್ದನ್ನ, ಅದರಲ್ಲಿ ಸೂಪರ್ ಕಂಪ್ಯೂಟರ್ ಯಾವುದು, ಪ್ರತಿ ಒಂದು ಅಂಶವನ್ನ ತಿಳಿಸಿದ್ದಾರೆ ಅನ್ನೋಂಥದ್ದು ಹೇಳ್ಬೋದು. ಡಿ ಗೌತಮ್ ಅವರು ಬರೆದಿರುವಂತಹ ಕಂಪ್ಯೂಟರ್ಗೆ ಸಂಬಂಧಿಸಿದಂತ ಪುಸ್ತಕ ಅಂತಂತ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಮುಂದುವರೆದ ನಾವು ನೋಡೋದಾದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತ ಕರಿತೀವಿ. ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹಲವು ರೀತಿಯಾದಂತಹ ಅಂಶಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ಮೂರು ರೀತಿಯಾದ ಅಂಶಗಳನ್ನ ನಾವು ನೋಡ್ತೀವಿ. ಒಂದು ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ, ಸಸ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹಾಗೂ ಹಲವಾರು ರೀತಿಯಾದ ಅಂಶವನ್ನು ಒಳಗೊಂಡಿರುವಂತದ್ದು ಯಾವ್ದಪ್ಪ ಅಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಯಾವ ತಂತ್ರಜ್ಞಾನದಲ್ಲಿ ನಾವು ನೋಡೋದಾದ್ರೆ ಬಾಹ್ಯಾಕಾಶಕ್ಕೆ ಸಂಬಂಧಿಸಿದಂತೆ ಹಾಗೂ ಟೆಕ್ನಾಲಜಿಯಲ್ಲಿ ಮುಂದುವರಿದಂತ ದೇಶಗಳಿಗೆ ಸಂಬಂಧಿಸಿದಂತೆ ನಾವು ತಂತ್ರಜ್ಞಾನದಲ್ಲಿ ನಾವು ನೋಡಬಹುದು. ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತೆ ವೆಂಕಟರಮಣ ಎಂಬುವರು ಅದ್ಭುತವಾದಂತ ಪುಸ್ತಕವನ್ನು ರೆಡಿ ಮಾಡಿದರೆ ಅಂತ ಪುಸ್ತಕವನ್ನು ನಾವು ಅಧ್ಯಯನವನ್ನ ಮಾಡಬಹುದು. ನಂತರ ದಿನಪತ್ರಿಕೆಗಳು ಅಂತ ಕರಿತೀವಿ. ಈ ದಿನಪತ್ರಿಕೆಗಳಲ್ಲಿ ನಾವು ನೋಡೋದಾದ್ರೆ ಪ್ರಜಾವಾಣಿಯನ್ನ, ಯಾವ ಪೇಪರು, ಪ್ರಜಾವಾಣಿಯನ್ನ ಅಧ್ಯಯನವನ್ನ ಮಾಡಬಹುದು. ನಂತರ 1 ರೂಪಾಯಿಗೆ ಸಿಗುವಂತ ಪತ್ರಿಕೆ ಯಾವ್ದಪ್ಪ ಅಂತಂದ್ರೆ ವಿದ್ಯಾರ್ಥಿ ಮಿತ್ರ ಅಂತ ಕರಿತೀವಿ. ವಿದ್ಯಾರ್ಥಿ ಮಿತ್ರ ಈ ಪುಸ್ತಕವನ್ನ, ಈ ಒಂದು ಪತ್ರಿಕೆಗಳನ್ನ ನಾವು ದೈನಂದಿನವಾಗಿ ಅಧ್ಯಯನವನ್ನ ಮಾಡ್ಬೋದು. ಯಾಕಪ್ಪ ಅಂತಂತಂದ್ರೆ ವಿದ್ಯಾರ್ಥಿ ಮಿತ್ರದಲ್ಲಿ ಇದು ಕೇವಲ 1 ರೂಪಾಯಿ. ಯಾವುದು ವಿದ್ಯಾರ್ಥಿ ಮಿತ್ರ ಎಂಬ ಪತ್ರಿಕೆ ಕೇವಲ 1 ರೂಪಾಯಿ. ಆದ್ರೆ ಪ್ರತಿ ಒಂದು ಅಂಶಗಳು ಕೂಡ ಅದರಲ್ಲಿ ಇರುತ್ತೆ ಅನ್ನೋಂಥದ್ದನ್ನ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಪ್ರಜಾವಾಣಿಯಲ್ಲಿ ಕೂಡ ಇರುತ್ತೆ. ಪ್ರಜಾವಾಣಿ ಪತ್ರಿಕೆ ಇದು 6 ರೂಪಾಯಿ ಪೇಪರ್ ಅಂತ ನಾವು ಹೇಳ್ಬೋದು. ಈ ಎರಡೂ ಪೇಪರ್ ಅನ್ನು ನಾವು ಅಧ್ಯಯನ ಮಾಡ್ತೀವಿ. ಇದರ ಜೊತೆಗೆ ಇಂಗ್ಲಿಷ್ ಪತ್ರಿಕೆಗಳು ಕೂಡ ಅಧ್ಯಯನ ಮಾಡೋಕ್ಕೆ ಆಗುತ್ತೆ ಅನ್ನೋಂಥದ್ದನ್ನ ಹೇಳ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಈ PC ಆಗಲು ಓದಬೇಕಾದ ಬಹುಮುಖ್ಯ ಪುಸ್ತಕಗಳನ್ನು ನಾವು ನೋಡಿದ್ವಿ. ಆದರೆ ಇದು ಸ್ಟಡಿ ಯಾವ ರೀತಿ ಇರಬೇಕು, ಸ್ಟಡಿ ಯಾವ ರೀತಿ ಮಾಡಬೇಕು, ಯಾವುದೇ ಒಬ್ಬ ಮನುಷ್ಯ ಆಗಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಅಥವಾ ರೈತ ಆಗಿರ್ಬೋದು, ಇವತ್ತು ಹಾಕಿರುವಂತ ಬೆಳೆ ನಾಳೆನೇ ನಮಗೆ ಸಿಗ್ಬೇಕಂತಂದ್ರೆ ಅದು ತುಂಬಾ ಕಷ್ಟ. ಹಾಗಾಗಿ ರೈತ ಏನ್ ಮಾಡ್ತಾನಪ್ಪ ಅಂತಂದ್ರೆ ಅದಕ್ಕೋಸ್ಕರ ತನ್ನದೇ ಆದಂತ ಜೀವನ ಮುಡುಪಾಗಿಟ್ಟು ಅದಕ್ಕೆ ನಿರ್ದಿಷ್ಟವಾದ ಒಂದು ನೀರನ್ನು ಕಟ್ಟೋದಂತ ಇರ್ಬೋದು, ಅದೇ ರೀತಿಯಲ್ಲಿ ಗೊಬ್ಬರವನ್ನ ಹಾಕುವಂಥದ್ದು ಇರ್ಬೋದು. ಈಗ ಅನೇಕ ರೀತಿಯಲ್ಲಿ ಮಳೆಯಿಂದ, ಗಾಳಿಯಿಂದ, ಬಿಸಿಲಿಂದ ಅವರು ಮಾಡಿದಂತ ಶ್ರಮಕ್ಕೆ ಕೊಟ್ಟ ಫಲ ಅನ್ನೋಂಥದ್ದನ್ನ ಹೇಳ್ಬೋದು. ಸರಿನಾ? ಅದೇ ರೀತಿಯಲ್ಲಿ ಕೂಡ ನಾವು PC ಆಗಲು ಓದಬೇಕಾದ ಪುಸ್ತಕಗಳಿಗೆ ನಾವು ಕಂಟೆಂಟ್ ಏನ್ ಹೇಳ್ತೀವಿ ಅಂತಂತಂದ್ರೆ ಅದ್ಭುತವಾಗಿ ಅಧ್ಯಯನವನ್ನ ಮಾಡಿದ್ರೆ PC ಆಗಬಹುದು ಅನ್ನೋಂಥದ್ದನ್ನ ಹೇಳ್ಬಹುದು. ಕನಸು ಕಂಡಿದ ಮೇಲೆ ಅದನ್ನ ನಿರ್ದಿಷ್ಟವಾಗಿ ಉಪಯೋಗಿಸೋಂಥದ್ದು ನಿರ್ದಿಷ್ಟವಾದ ಮಾನವನ ಸ್ವಭಾವ. ಕನಸು ಕಂಡು ತೋರಿಕೆಗೆ ಮಾತ್ರ ಕನಸು ಕಾಣೋದು, ಆಮೇಲೆ ಅದನ್ನ ಮರೆತು ಬಿಡೋದು ತಪ್ಪಾಗುತ್ತೆ ಅನ್ನೋಂಥದ್ದು ಹೇಳ್ಬೋದು. ಅದು ನಿರ್ದಿಷ್ಟವಾಗಿ ಅಧ್ಯಯನವನ್ನ ಮಾಡ್ಬೇಕಾಗುತ್ತೆ ಅನ್ನೋಂಥದ್ದನ್ನ ತಿಳಿಸುವಂಥದ್ದು ಅಂತ ಹೇಳ್ಬೋದು. ಇದರಲ್ಲಿ GK ಆಗಿರ್ಬೋದು, ನೆಕ್ಸ್ಟ್ ಅರ್ಥಶಾಸ್ತ್ರ ಆಗಿರ್ಬೋದು, ತದನಂತರ ರಾಜ್ಯಶಾಸ್ತ್ರ ಆಗಿರ್ಬೋದು, ನಂತರ ಭಾರತದ ಸಂವಿಧಾನ ಆಗಿರ್ಬೋದು, ನೆಕ್ಸ್ಟ್ ಇತಿಹಾಸ ಆಗಿರ್ಬೋದು, ಇನ್ನು ಭೂಗೋಳಶಾಸ್ತ್ರ ಆಗಿರ್ಬೋದು, ನಂತರ ಪ್ರಚಲಿತ ಘಟನೆ ಆಗಿರ್ಬೋದು, ನಂತರ ಕಂಪ್ಯೂಟರ್ ಆಗಿರ್ಬೋದು, ನಂತರ ವಿಜ್ಞಾನ ಮತ್ತು ತಂತ್ರಜ್ಞಾನ ಆಗಿರ್ಬೋದು, ಲಾಸ್ಟ್ ಕೊನೆಯದಾಗಿ ಪತ್ರಿಕೆಗಳನ್ನ ನೋಡ್ಬೋದು. ಇದರ ಎಲ್ಲಾ ಜೊತೆಗೆ ಇನ್ನೊಂದು ಬಹುಮುಖ್ಯವಾದ ಯಾವ್ದಾವ ಅಂಶಪ್ಪ ಅಂತಂದ್ರೆ ಪ್ರಶ್ನೆ ಪತ್ರಿಕೆಗಳು ಅಂತ ಕರಿತೀವಿ. ಇದುವರೆಗೆ ನಡೆದಿರೋಂಥ ಪ್ರತಿ ಒಂದು PC question paper ನಾವೇನ್ ಮಾಡ್ಬೇಕಂದ್ರೆ ಸಾಲ್ವ್ ಮಾಡ್ಬೇಕು. ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಯಾವ್ದಪ್ಪ ಲಾಸ್ಟ್ ಪ್ರಶ್ನೆ ಪತ್ರಿಕೆ ಅಂತ ನಾವು ಕರಿತೀವಿ. ಇದುವರೆಗೂ ನಡೆದಿರುವಂತ ಪೊಲೀಸ್ ಕಾನ್ಸ್ಟೇಬಲ್ ನಡೆದಿರುವಂತ ಪ್ರಶ್ನೆ ಪತ್ರಿಕೆಗಳು ಯಾವ್ಯಾವು, ಪ್ರತಿ ಒಂದು ಪ್ರಶ್ನೆ ಪತ್ರಿಕೆಯನ್ನ ನಾವು ಅಧ್ಯಯನವನ್ನ ಮಾಡ್ಬೇಕಾಗುತ್ತೆ. ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ KM Suresh ರವರು ಕೂಡ ಒಂದು ಪುಸ್ತಕವನ್ನ ರಚನೆ ಮಾಡಿದ್ದಾರೆ. PC question ಪೇಪರ್ಗೆ ಸಂಬಂಧಿಸಿದಂತೆ KM Suresh ಅವರು ಬರೆದಿದ್ದಾರೆ. ಯಾರು? KM Suresh. ಇದುವರೆಗೂ ನಡೆದಿರುವಂತಹ 2024ರವರೆಗೂ ನಡೆದಿರುವಂತಹ PC ಪ್ರಶ್ನೆ ಪತ್ರಿಕೆಗಳನ್ನು ಅವ್ರು ಏನ್ ಮಾಡಿದ್ದಾರೆ? ಸಾಲ್ವ್ ಮಾಡಿದ್ದಾರೆ. ಆದರೆ ನೀವು ಕೂಡ ಅದನ್ನ ಏನ್ ತಗೊಂಡ್ ಏನ್ ಮಾಡ್ಬೇಕಂತಂದ್ರೆ ರೆಫರ್ ಮಾಡ್ಬೇಕಾಗುತ್ತೆ. ಇಷ್ಟು PC ಆಗಲು ಓದಬೇಕಾದಂತಹ ಪುಸ್ತಕಗಳಂತ ಹೇಳಿ ಇವತ್ತಿನ ಕ್ಲಾಸನ್ನ ಮುಗಿಸಿದ್ದೀನಿ. ಧನ್ಯವಾದಗಳು.